ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ನೂರ ಹನ್ನೊಂದನೇ ಪುಟ್ಟರಾಜ ಗವಾಯಿಗಳ ಜಯಂತಿ ಆಚರಣೆ, ಸಂಗೀತ ವಿಭಾಗದಿಂದ ಶ್ರುತಿ ನಮನ. ನಗರದ ಬಿವಿವಿ ಸಂಘದ ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ನೂರ ಹನ್ನೊಂದನೇ ಪುಟ್ಟರಾಜ ಗವಾಯಿಗಳ ಜಯಂತಿ ಆಚರಣೆಯನ್ನು ಪುಟ್ಟರಾಜ ಗವಾಯಿಗಳ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಸಲ್ಲಿಸುವ ಮೂಲಕ ಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಎಸ್ ಆರ್ ಮೂಗನೂರಮಠ ಅವರು ಗೌರವ ನಮನ ಸಲ್ಲಿಸಿ ಮಾತನಾಡಿದರು.
ಜ್ಯೋತಿ ಬೆಳಗುತ್ತಿದೆ ಜ್ಯೋತಿ ಆತ್ಮನಂಗ
ಸಂಗೀತ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಕೆ ವಿ ಮಠ್ ಹಾಗೂ ಪ್ರಾಧ್ಯಾಪಕರಾದ R M Bennur, Shreya Jorapur, doctor Appu Rathod, I Q A C ಸಂಯೋಜಕರಾದ doctor A you Rathod, Basavaraj Kumbar, ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪುಟ್ಟರಾಜ ಕವಿ ಗವಾಯಿಗಳ ವಿರಚಿತ ಗೀತೆಗಳನ್ನು ಹಾಡುವ ಮೂಲಕ ಸಂಗೀತ ವಿಭಾಗದಿಂದ ಶ್ರುತಿ ನಮನ ಸಲ್ಲಿಸಲಾಯಿತು.
ಜ್ಯೋತಿ ಬೆಳಗುತ್ತಿದೆ ಬಿಗಳಪರಂ ಜ್ಯೋತಿ ಆತ್ಮನಂಗಳ. ಈ ನಾಡಿಗೆ, ಈ ದೇಶಕ್ಕೆ ಬಹುದೊಡ್ಡ ಶಕ್ತಿಯಾಗಿ ನಿಂತು ಅಂಧ ಅನಾಥ ಮಕ್ಕಳಿಗೆ, ತಂದೆ ತಾಯಿಗಳಿಲ್ಲದೇ ಇರುವಂಥವರಿಗೆ ತಂದೆ ತಾಯಿಗಳಾಗಿ ಆಶ್ರಯವನ್ನು ಕೊಟ್ಟು ವಿದ್ಯೆಯನ್ನು ಕಲಿಸೋದು, ಏನೂ ಇಲ್ಲದೇ ಇರುವಂಥ ಸಮಯ, ಯಾವ ಸಮಯದಲ್ಲಿ ಊಟಕ್ಕೂ ನೀರಿಗೂ ಗತಿ ಇರಲಿಲ್ಲ, ಅವತ್ತಿನ ಅಂತಹ ಸಂದರ್ಭದಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನು ಆಶ್ರಮದಲ್ಲಿ ಇಟ್ಕೊಂಡು ಆ ಎಲ್ಲರಿಗೂ ಕೂಡ ತಂದೆ ತಾಯಿ ಮತ್ತು ಊರಿಗೆ ಬೇಡವಾದಂತಹ ಮಕ್ಕಳಿಗೆಲ್ಲರಿಗೂ ಕೂಡ ಇವರೆಲ್ಲ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಅಜ್ಜವರ ಆಶ್ರಮದಲ್ಲಿ ಇಟ್ಕೊಂಡು ಅವರಿಗೆ ಅನ್ನ ನೀರ ಬಟ್ಟೆಗಳನ್ನು ಕೊಟ್ಟು ಹತ್ತತ್ತು ವರ್ಷಗಳ ವರೆಗೂ ಇಟ್ಟುಕೊಂಡು ಅವರಿಗೆ ನಿರಂತರ ಅವ್ರು ಏನು ಕಲಿತಾರೆ ಆ ವಿದ್ಯೆಯನ್ನು ಕಲಿಸೋದು ಇದು.
ಇದ್ದಾಗ ಆ ಆಶ್ರಮಕ್ಕೆ ಹೋಗ್ತಿದ್ವಿ ನಾವು. ನಮ್ಮ ಮಿತ್ರ ಅಲ್ಲಿ ಆಶ್ರಮನಾಗಿದ್ದ, ಅಲ್ಲಿ ಹೋಗ್ತಿದ್ವಿ. ನನಗೆ ಈ ವಾದ್ಯಗಳಂದ್ರೆ ಏನೋ ಒಂದು ಸ್ವಲ್ಪ ಪ್ರೀತಿ, ನೋಡಕ್ಕೆ ಹೋಗ್ತಿದ್ವಿ. ಬೇರೆ ಬೇರೆ ಪ್ರಕಾರದ ವಾದ್ಯಗಳು ಆಶ್ರಮದೊಳಗೆ ಇದ್ದವು. ಯಾರೂ ನುಡಿಸಲಾರದ, ನಾವೆಂದೂ ನೋಡಿರದ ವಾದ್ಯಗಳನ್ನು ಪುಟ್ಟರಾಜ ಗವಾಯಿಗಳು ನುಡಿಸ್ತಿದ್ರು.
ಇಂದು ತ್ರಿಭಾಷಾ ಕವಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ನೂರ ಹನ್ನೊಂದನೆಯ ಜಯಂತ್ಯೋತ್ಸವ ಕಾರ್ಯಕ್ರಮ. ತನ್ನಿಮಿತ್ತ ಅವರೇ ರಚಿಸಿರುವಂಥ ಒಂದು ವಚನ. ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಶಿವನೇ ಗುರುವು, ಇವರಲ್ಲಿ ಅಂತರವಿಲ್ಲವಯ್ಯ, ಇವರಲ್ಲಿ ಅಂತರವಿಲ್ಲವಯ್ಯ.
ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಶಿವನೇ ಗುರುವು. ವ್ಯತ್ಯಾಸವನ್ನು ಕಲ್ಪಿಸಿದವನಿಗೆ, ವ್ಯತ್ಯಾಸವನ್ನು ಕಲ್ಪಿಸಿದವನಿಗೆ ರವರವ ನರಕ ತಪ್ಪದು ನೋಡ, ರವರವ ನರಕ ತಪ್ಪದು ನೋಡ. ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಶಿವನೇ ಗುರುವು. ಇವರಲ್ಲಿ ಅಂತರವಿಲ್ಲವಯ್ಯ, ಇವರಲ್ಲಿ ಅಂತರವಿಲ್ಲವಯ್ಯ. ಗುರುವೇ ಶಿವನು ಶಿವನೇ ಗುರುವು, ಗುರುವೇ ಶಿವನು ಗುರುವೇ ಶಿವನು ಗುರುವೇ ಶಿವನು ಶಿವನೇ ಗುರುವು.
ದೇವಿ ಪುರೇ ಶಾರದೆ ವರದೆ, ದೇವಿ ಪುರೇ ಶಾರದೆ ವರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ದೇವಿ ಪುರೇ ಶಾರದೆ ವರದೆ. ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾಮಾತೆ ಮೋದಿತೆ, ದೇವಿ ಪುರೇ ಶಾರದೆ ವರದೆ. ಬ್ರಹ್ಮನ ರಾಣಿ ಲೋಕದ ವಾಣಿ, ಬ್ರಹ್ಮನ ರಾಣಿ ಲೋಕದ ವೀಣಾಪಾಣಿ ಬ್ರಹ್ಮಾಣಿ ದೇಹಿ ಸರಸ್ವತಿ ವಿದ್ಯೆಯ ಸುಮತಿ, ದೇಹಿ ಸರಸ್ವತಿ ವಿದ್ಯೆಯ ಸುಮತಿ, ಮಂಗಳಮೂರುತಿ ಸತ್ಕೀರ್ತಿ, ಮಂಗಳಮೂರುತಿ ಸತ್ಕೀರ್ತಿ, ದೇವಿ ಪುರೇ ಶಾರದೆ ವರದೆ, ದೇವಿ ಪುರೇ ಶಾರದೆ ವರದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ದೇವಿ ಪುರೇ ಶಾರದೆ ವರದೆ, ದೇವಿ ಪುರೇ ಶಾರದೆ ವರದೆ, ದೇವಿ ಪುರೇ ಶಾರದೆ ವರದೆ.